ನಮಸ್ಕಾರ, K2 Kaannada Newsಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡ್ ಅಪ್.
ಇಡ್ಲಿ ವಾಡ ಹಚ್ಚ ಹೇ.
ರಾಜ್ಯ ಸರ್ಕಾರದ ವಿರುದ್ಧ ಜನ ಆಕ್ರೋಶ, ಅರೆಬೆತ್ತಲೆ ಪ್ರತಿಭಟನೆ. ಸುಪ್ರೀಂ ಕೋರ್ಟ್ ಆದೇಶ ಇದ್ದರೂ ಸರ್ಕಾರ ಕಾಲಹರಣ ಮಾಡುತ್ತಿದೆ. ರಾಜ್ಯ ಸರ್ಕಾರಕ್ಕೆ ಹದಿನೈದು ದಿನ ಗಡುವು ನೀಡಿದ ಹೋರಾಟಗಾರರು. ರಾಯಚೂರು ನಗರದ ಅಂಬೇಡ್ಕರ್ ವೃತ್ತದಲ್ಲಿ ದಲಿತ ಸಂಘಟನೆಗಳಿಂದ ಪ್ರತಿಭಟನೆ. ಸಿದ್ದರಾಮಯ್ಯನವರ ನಿಮಗೆ ಇದು ಅನ್ಯಾಯ ಎನಿಸುತ್ತಿಲ್ಲವಾ? ಮೂವತ್ತು ವರ್ಷಗಳಿಂದ ಹೋರಾಟ ಮಾಡುತ್ತಿದ್ದರೂ ಆಗುತ್ತಿಲ್ಲ. ನ್ಯಾಯಾಲಯ ಆದೇಶ ಜಾರಿ ಮಾಡಲು ನಿನಗೆ ಎಷ್ಟು ವರ್ಷ ಬೇಕು ಎಂದು ಏಕವಚನದಲ್ಲಿ ಅಸಮಾಧಾನ ಹೊರಹಾಕಿದ ಮುಖಂಡರು. ಅಂಬೇಡ್ಕರ್ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿ ನಿರ್ಮಿಸಿ ಸರ್ಕಾರದ ವಿರುದ್ಧ ಆಕ್ರೋಶ. ಬೈಕ್ ರ್ಯಾಲಿ ಮುಖಾಂತರ ತೆರಳಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಕೆ. ಕಾಂಗ್ರೆಸ್ ಸರ್ಕಾರದ ಭಿಕ್ಷೆಯಲ್ಲ, ಸುಪ್ರೀಂ ಕೋರ್ಟ್ ಆದೇಶ. ಹದಿನೈದು ದಿನದಲ್ಲಿ ಆಗದಿದ್ದರೆ ಹದಿನೈದು ಲಕ್ಷ ಜನ ಜನರಿಂದ ಬೆಂಗಳೂರು ಮುತ್ತಿಗೆ ಎಚ್ಚರಿಕೆ.
ನಾಯಕರುಗಳು, ಮಾದಿಗ ಸಮಾಜದ ನಾಯಕರುಗಳು ಶರ್ಟ್ ಅನ್ನ ಬಿಚ್ಚಿ ಬರಬೇಕು.
ಜೈ ಮಾದಿಗ, ಜೈ ಜೈ ಮಾದಿಗ, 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 ಜೈ ಮಾದಿಗ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಕಳೆದ ಒಂದು ವರ್ಷದ ಹಿಂದೆ ರಾಜ್ಯ ಸರ್ಕಾರಗಳು ಎಂಪಿರಿಕಲ್ ಡಾಟಾ ತಗೊಂಡು ಒಳ ಮೀಸಲಾತಿಯನ್ನ ಮಾಡಬೇಕು ಅಂತಕ್ಕಂಥ ಆದೇಶವನ್ನು ಕೊಟ್ಟ ನಂತರ ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥ ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿ ಅವರು ಕಾಂಗ್ರೆಸ್ಸಿನ ಸರ್ವೋಚ್ಚ ನಾಯಕ ಮಲ್ಲಿಕಾರ್ಜುನ್ ಅವರ ಮಾತನ್ನು ಲೆಕ್ಕಿಸದೆ ಅಲ್ಲಿರ್ತಕ್ಕಂಥ ಮಾದಿಗರಿಗೆ ಸಾಮಾಜಿಕ ನ್ಯಾಯ ಕೊಟ್ಟಿರ್ತಕ್ಕಂಥದ್ದನ್ನು ನೋಡ್ತಾ ಇದ್ವಿ. ಚಂದ್ರಬಾಬು ನಾಯ್ಡು ಮೊದಲೇ ಒಳ ಮೀಸಲಾತಿಯನ್ನ ಮಾಡಿ ನಮ್ಮ ಸಾವಿರಾರು ನೌಕರ ಮಾದಿಗ ಜನಾಂಗಕ್ಕೆ ಉದ್ಯೋಗ ಕೊಟ್ಟಿರ್ತಕ್ಕಂಥ ಚಂದ್ರಬಾಬು ನಾಯ್ಡು ಕೂಡ ಒಳ ಮೀಸಲಾತಿಯನ್ನ ಜಾರಿಗೆ ಮಾಡಿತ್ತು. ಆದ್ರೆ ಕಾಂಗ್ರೆಸ್ ಸರ್ಕಾರ ನೇತೃತ್ವದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ಏನು ಮಾತೆತ್ತಿದ್ರೆ ನಾನು ಸಾಮಾಜಿಕ ಅಧಿಕಾರ, ನಾನು ದೇವರಾಜನ ಅರಸು ನಂತರ ಅಂತ ಹೇಳ್ತಕ್ಕಂಥ ಸಿದ್ದರಾಮಯ್ಯ, ನೀನು ಸುಪ್ರೀಂ ಕೋರ್ಟ್ ತೀರ್ಪು ಬಂದ ತಕ್ಷಣ ನೀನು ಹೇಳಿದಿ, ಏನ್ ಹೇಳಿದಿ ನೀನು? ನಾನು ಸಾಮಾಜಿಕ ನ್ಯಾಯದ ಅಧಿಕಾರನಾಗಿದ್ದೀನಿ, ನಾನು ಒಳ ಮೀಸಲಾತಿಯನ್ನು ಕೊಡ್ತೀನಿ, ಮಾದಿಗರಿಗೆ ನ್ಯಾಯ ಕೊಡ್ತೀನಿ, ಎಲ್ಲ ನೂರ ಒಂದು ಜಾತಿಗಳಿಗೆ ನ್ಯಾಯ ಕೊಡ್ತೀನಿ ಅಂತಕ್ಕಂಥ ಮಾತು ಹೇಳಿದೆ. ಒಂದು ವರ್ಷ ಆಯ್ತು ಸಿದ್ದರಾಮಯ್ಯ, ಒಂದು ವರ್ಷ ಆಯ್ತು, ಇದುವರೆ ಕೂಡ ನಾಚಿಕೆ ಗೇಡು ಕಾಂಗ್ರೆಸ್ಸಿನ ಪ್ರಣಾಳಿಕೆಯಲ್ಲಿ ಇಟ್ಕೊಂಡು ಚುನಾವಣೆಯಲ್ಲಿ ನಮ್ಮ ಓಟುಗಳನ್ನು ಹಾಕಿಕೊಂಡು ಅಧಿಕಾರಕ್ಕೆ ಬಂದ್ರಿ. ಮಾದಿಗರ ಓಟಿನಿಂದ ಅಧಿಕಾರ ಬಂದಿರತಕ್ಕಂಥ ನೀವು ಮಾದಿಗರಿಗೆ ಇವತ್ತು ಕಡೆಗಣಿಸ್ತಾ ಇದ್ರಿ. ಇದು ನಮ್ಮ ಎಚ್ಚರಿಕೆಯ ಕಡೆಯ ಎಚ್ಚರಿಕೆ. ನಾವಿವತ್ತು ಇಡೀ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಈ ಒಂದು ಜನಾಕ್ರೋಶ ನಮ್ಮ ಹರೆಬೆತ್ತಲೆಯಾಗಿ ನಾವು ನಿಮಗೆ ಧ್ವನಿಯನ್ನು ಹೆಚ್ಚುತ್ತಾ ಇದ್ದೀವಿ. ನೀನು ಏನು ಹದಿನೈದು ದಿನ ಒಳಗಡೆಗೆ ಈ ಒಳ ಮೀಸಲಾತಿಯನ್ನ ಸಂಪುಟ ಸಭೆಯಲ್ಲಿಟ್ಟು ಜಾರಿಗೆ ಮಾಡಲಿಲ್ಲ ಅಂತಂದ್ರೆ ಇಡೀ ಬೆಂಗಳೂರನ್ನ ಮುತ್ತಿಗೆ ಹಾಕ್ತಕ್ಕಂಥ ಸಮಯ ಕಳೆದ ಹದಿನೈದು ದಿನಗಳಿಂದ ನಾವು ಚರ್ಚೆ ಮಾಡಿ ಬ್ಲೂ ಪ್ರಿಂಟ್ ಅನ್ನು ಕೊಟ್ಟಿದ್ದೀವಿ. ಮಾನ್ಯ ನಮ್ಮ ರಾಜ್ಯ ನಾಯಕರುಗಳು ಹಲವಾರು ಜನ ಇವತ್ತು ಮಾದಿಗ ದಂಡೋರ, ಎಂ ಆರ್ ಎಚ್ ಎಸ್, ಐಕ್ಯ ಹೋರಾಟ ಸಮಿತಿ, ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿ ಎಲ್ಲ ನಾಯಕರು ಮಾದಿಗರು ನಾವು ಸಭೆಗಳನ್ನ ಮಾಡಿದ್ವಿ. ನೀವು ಹದಿನೈದು ದಿನ ಟೈಮ್ ಕೊಡ್ತಾ ಇದ್ರಿ ಸಿದ್ದರಾಮಯ್ಯ, ಮಾದೇವಪ್ಪ, ಮಲ್ಲಿಕಾರ್ಜುನ ಖರ್ಗೆ, ದಯವಿಟ್ಟು ನೀವು ಇದಕ್ಕೆ ಏನಾದ್ರು ಕೂಡ ಸಮ್ಮತಿ ಸೂಚಿಸಿಲ್ಲ ಅಂದ್ರೆ ನಾವು ಹದಿನೈದು ದಿನಗಳ ನಂತರ ಬೆಂಗಳೂರು ಹಿಂದೆಂದೂ ಕಾಣದಂತ ಜನವನ್ನ ನಾವು ಸೇರಿಸ್ತೀವಿ. ಮಾದಿಗರ ಆಕ್ರೋಶ ಸುಮಾರು ಹತ್ತರಿಂದ ಹದಿನೈದು ಲಕ್ಷ ಜನ ಇಡೀ ಬೆಂಗಳೂರನ್ನ ಮುತ್ತಿಗೆ ಹಾಕಿ ಒಂದು ಗಾಳಿ ಸಂಚರಿಸಲಾದಂತ ಶಕ್ತಿ ನಾವು ತೋರಿಸ್ತೀವಿ. ಆಗ ನಿಮಗೆ ಗೊತ್ತಾಗತ್ತಪ್ಪ.
ಈ ನಿಟ್ಟಿನಲ್ಲಿ ಇವತ್ತು ಒಂದು ಸಾಂಕೇತಿಕವಾಗಿ ಇಡೀ ಜಿಲ್ಲಾ ಕೇಂದ್ರಗಳನ್ನು ಮಾಡ್ತಾ ಇದ್ವಿ. ನಮ್ಮ ಶ- ನಮ್ಮ ಶಕ್ತಿ, ನಮ್ಮ ನಾಯಕರುಗಳ ಉತ್ಸಾಹ, ನಮ್ಮ ಕಾರ್ಯಕರ್ತರ ಉತ್ಸಾಹ. ಸರ್ಕಾರಕ್ಕೆ ಇವತ್ತು ಏನಾದ್ರು ಕೆಟ್ಟದಾಗ ಮಾಡ್ಬೇಕಂತಂದ್ರೆ ಇವತ್ತೇ ಒಂದು ಹತ್ತು ಬಸ್ಗಳನ್ನ ನಾವು ಸುಡಬಹುದು. ಆ ಕರ್ತವ್ಯ ನಮ್ದಲ್ಲ, ಆ ಕೆಲಸ ನಮ್ದಲ್ಲ. ನಾವು ಸರ್ಕಾರ ಕಿವಿಗೊಟ್ಟಿರ್ತಕ್ಕಂಥ ಸರ್ಕಾರ, ಕಿವುಡಾಗಿರ್ತಕ್ಕಂಥ ಸರ್ಕಾರ, ಮೂಕಾಗಿರ್ತಕ್ಕಂಥ ಸರ್ಕಾರಕ್ಕೆ ನಮ್ಮ ಧ್ವನಿಯ ಮೂಲಕ ಎಚ್ಚರಿಕೆ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ನಾವು ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ.
ಮಹಂತ ಶಿವಯೋಗಿ ಶರಣರು ಜೋಳಿಗೆ ಹಿಡಿದು ಸಂಚರಿಸಿ ಜನರನ್ನು ವ್ಯಸನ ಮುಕ್ತರನ್ನಾಗಿಸಲು ಜನರ ಚಟುವಟಿಕೆಗಳನ್ನು ತಮ್ಮ ಜೋಳಿಗೆಯಲ್ಲಿ ಆರಿಸಿಕೊಂಡು ಅವರಿಂದ ಪ್ರಮಾಣ ಮಾಡಿಸಿಕೊಂಡು ದುಷ್ಟಾಟಗಳನ್ನು ಬಿಡಿಸುವ ಕೆಲಸ ಮಾಡಿದರು. ಯುವಕರು ಅವರ ಮಾರ್ಗದರ್ಶನ ಅನುಸರಿಸಿಕೊಂಡು ಇಂದಿನಿಂದ ದುಷ್ಟಾಟಗಳಿಗೆ ಬಲಿಯಾಗದೆ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು, ಮುಂದಿನ ಪೀಳಿಗೆಗೆ ಮಾದರಿಯಾಗಬೇಕು ಎಂದು ತಹಶೀಲ್ದಾರ್ ಸುರೇಶ್ ವರ್ಮಾ ಹೇಳಿದರು. ಅವರಿಂದು ನಗರದ ಎಸ್ಕೆಇಎಸ್ ಪ್ಯಾರಾಮೆಡಿಕಲ್ ಸಭಾಂಗಣದಲ್ಲಿ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಕರ್ನಾಟಕ ರಾಜ್ಯ ಮದ್ಯಪಾನ ಸಂಯಮ ಸಂಯಮ ಮಂಡಳಿ, ಬೆಂಗಳೂರು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಎಸ್ಕೆಇಎಸ್ ಪ್ಯಾರಾಮೆಡಿಕಲ್ ಶಿಕ್ಷಣ ಸಂಸ್ಥೆ ಸಂಯುಕ್ತ ಆಶ್ರಯದಲ್ಲಿ ಶ್ರೀ ಡಾಕ್ಟರ್ ಮಹಂತ ಶಿವಯೋಗಿಗಳ ಜನ್ಮದಿನದ ಅಂಗವಾಗಿ ವ್ಯಸನ ಮುಕ್ತ ದಿನಾಚರಣೆ ಹಾಗೂ ವಿಚಾರ ಸಂಕಿರಣ ಪ್ರಬಂಧ ಸ್ಪರ್ಧೆಯ ವಿಜೇತರಿಗೆ ಬಹುಮಾನ ವಿತರಣೆ ಸಮಾರಂಭ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ಮಹಂತ ಶಿವಯೋಗಿಗಳ ಜನ್ಮದಿನವನ್ನು ವ್ಯಸನ ಮುಕ್ತರನ್ನಾಗಿ ಆಚರಣೆ ಮಾಡಲಾಗುತ್ತಿದೆ ಮತ್ತು ಮಹಂತ ಶಿವಯೋಗಿಗಳು ಜನರನ್ನು ವ್ಯಸನ ಮುಕ್ತರನ್ನಾಗಿಸಲು ಶ್ರಮಿಸಿದ್ದಾರೆ. ಅನೇಕ ಶರಣರು ಸಮಾಜದಲ್ಲಿನ ಪಿಡುಗುಗಳನ್ನು ಹೋಗಲಾಡಿಸಲು ಮತ್ತು ಸಮಾಜವನ್ನು ತಿದ್ದಿ ಸುಧಾರಣೆ ಮಾಡುವ ಕೆಲಸ ಮಾಡುತ್ತಿದ್ದರು ಎಂದು ತಿಳಿಸಿದರು. ವ್ಯಸನಗಳಾದರೆ ಕುಟುಂಬದ ಆರ್ಥಿಕತೆ ಕಡಿಮೆಯಾಗಿ ದಿವಾಳಿಯಾಗುತ್ತೀರಿ. ದುಷ್ಟಾಟಗಳಿಗೆ ದಾಸರಾದರೆ ಸಮಾಜಕ್ಕೆ ಮತ್ತು ತಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ನಮ್ಮ ಹಿರಿಯರು ಯಾವುದೇ ವ್ಯಸನಗಳಿಗೆ ದಾಸರಾಗದೆ ಎಪ್ಪತ್ತು ವರ್ಷಗಳ ಕಾಲ ಜೀವಿಸುತ್ತಿದ್ದರು. ಜೊತೆಗೆ ತಮ್ಮ ಮುಖ ಲಕ್ಷಣದಲ್ಲಿ ಇಪ್ಪತ್ತು ವರ್ಷದಂತೆ ಕಾಣುತ್ತಿದ್ದರು. ಆದರೆ ಇಂದಿನ ಯುವಕರು ಮದ್ಯಪಾನ, ಗುಟ್ಕಾ, ಸಿಗರೇಟ್ ಮತ್ತು ಗಾಂಜಾಗಳಿಗೆ ಮುಕ್ತರಾಗಿ ಇಪ್ಪತ್ತು ವರ್ಷದ ಯುವಕರು ಎಪ್ಪತ್ತು ವರ್ಷದಂತೆ ಕಾಣುತ್ತಿದ್ದಾರೆ ಎಂದು ತಿಳಿಸಿದರು.
ಕಾರ್ಯಕ್ರಮ ಅತ್ಯಂತ ಮಹತ್ವದು, ಅತ್ಯಂತ ಪಾವಿತ್ರ್ಯದು, ಅತ್ಯಂತ ಪ್ರಮುಖ. ಇಂಥ ಕಾರ್ಯಕ್ರಮವನ್ನು ಜಿಲ್ಲಾ ಆಡಳಿತದ ಪರವಾಗಿ ಅದು ನಮ್ಮ S K E paramedical college ನಡೀತದಂದ್ರೆ ಇದು ತುಂಬ ತಾವು ಅದೃಷ್ಟ ಮಾಡಿರಿ. ನಿಮ್ಮ ಪ್ರಿನ್ಸಿಪಾಲ್ ಒಂದು ಒಳ್ಳೆ ಅವಕಾಶ ಕೊಟ್ಟು.
ಈ ಕಾರ್ಯಕ್ರಮವನ್ನು ಪೂರ್ವ ನಿಗದಿಯಾದಂತೆ ರಂಗಮಂದಿರದಲ್ಲಿ ಮಾಡಬೇಕಾಗಿತ್ತು. ಬಹಳಷ್ಟು ಜನ ವಿದ್ಯಾರ್ಥಿಗಳು ಬರಲಾಗ್ಲಿ, ನೇರವಾಗಿ ಅದು ಪ್ಯಾರಾಮೆಡಿಕಲ್ ಓದುವಂಥ ವಿದ್ಯಾರ್ಥಿಗಳಿಗೆ ಪೂರಕ ಆಗಲಿ, ಹೆಲ್ಪ್ ಆಗಲಿ, ಜೊತೆಗೆ ಈ ವ್ಯಸನ ಮುಕ್ತ ವಿಚಾರಗಳನ್ನ ಡಾಕ್ಟರ್ ಮಹಾಂತ ಶಿವಾಚಾರ್ಯಗಳ ವಿಚಾರಗಳನ್ನ ನಮ್ಮ ಮಕ್ಕಳಿಗೆ ತಲುಪಬೇಕನ್ನಂತ ವಿವಿಧ ಪರಿಣಿತರನ್ನು ಈ ವೇದಿಕೆಯನ್ನು ತಂದು ಅವರ ವಿಚಾರಗಳನ್ನ, ಜೊತೆಗೆ ಮನುಕುಲಕ್ಕೆ ಒಳ್ಳೆಯದಾಗುವಂಥ ವಿಚಾರಗಳನ್ನ ಇವ ಇವತ್ತಿನ ದಿನ ವಿಚಾರ ಸಂಕಿರಣವನ್ನ ನಿಮ್ಮ ಕಾಲೇಜಿನಲ್ಲಿ ಹಮ್ಮಿಕೊಂಡಿದೆ. ದಯವಿಟ್ಟು ವಿದ್ಯಾರ್ಥಿಗಳು ಯಾರೂ ಕೂಡ ಗದ್ದಲ ಮಾಡದೆ ಶಾಂತಿ ರೀತಿಯಾಗಿ ಇವತ್ತಿನ ವಿಚಾರಗೋಷ್ಠಿಯಲ್ಲಿ ಮಹಾನ್ ತಪಸ್ವಿ ಶ್ರೀ ಮಹಾಂತ ಶಿವಾಚಾರ್ಯರ ಆದರ್ಶ ವಿಚಾರಗಳನ್ನು ನೀವು ತಿಳ್ಕೊಳ್ಬೇಕಾಗಿದೆ. ಇವತ್ತು ಮನೆಯ ಮನೆಯಿಂದ ಬರುವಾಗ, ಅದು ಆಗಸ್ಟ್ ಒಂದು ಬರುವಾಗ ಹೆಂಗ್ ಬಂದಿರೋ ಗೊತ್ತಿಲ್ಲ. ಇವತ್ತಿನ ದಿನದ ವಿಚಾರಗಳನ್ನ, ನಮ್ಮ ಉಪನ್ಯಾಸಕರ ವಿಚಾರಗಳನ್ನ, ಆರೋಗ್ಯ ಇಲಾಖೆ ವಿಚಾರಗಳನ್ನ, ಮಹಾಂತ ಶಿವಾಚಾರ್ಯರ ವಿಚಾರಗಳನ್ನ ನಿಮ್ಮ ಕಿವಿಗಳಿಗೆ, ಮೆದುಳಿಗೆ ತಲುಪಿಸಿ ನಿಮ್ಮ ಮನ ಮನ ಪರಿವರ್ತನೆಯಾಗಿ ಮನೆಗೆ ಹೋದ ನಂತರ ವ್ಯಸನ ಮುಕ್ತ ವ್ಯಕ್ತಿಯಾಗಿ ಹೋಗ್ಬೇಕು ನೀವು. ಇವತ್ತು ತಾವುಗಳು ಏನ್ ಮಾಡಿದ್ರಿ? ಪ್ರತಿಜ್ಞೆ ವಿಧಿ ಮಾಡಿದ್ರಿ. ಆ ಪ್ರತಿಜ್ಞೆ ವಿಧಿ ಪೂರಕವಾದಂತ ಕೆಲವೊಂದು ವಿಚಾರಗಳನ್ನ ನಮ್ಮ ಉಪನ್ಯಾಸಕರು, ವೇದಿಕೆ ಮೇಲಿರುವಂತ ಗಣ್ಯರು ತಮಗೆ ಪ್ರತಿಯೊಂದನ್ನು ಚೆನ್ನಾಗಿ ತಿಳಿಸ್ತಾರೆ. ಇವತ್ತು ಇಂಥ ಕಾರ್ಯಕ್ರಮಕ್ಕೆ ನನಗೆ ಕರೆಸಿ, ವೇದಿಕೆ ಕರೆಸಿ ಉದ್ಘಾಟನೆ ಮಾಡಿದ್ದು ನನ್ನ ಹೆಮ್ಮೆಯ ವಿಷಯ. ನಾನು ಅತ್ಯಂತ ಖುಷಿಯಿಂದ, ಅದು ವಿಶೇಷವಾಗಿ ಶ್ರೀ ಮಹಾಂತ ಶಿವ ಶಿವಯೋಗಿಗಳ ಜನ್ಮ ದಿನಾಚರಣೆ ದಿವಸ ಅವರನ್ನ ಪೂಜೆ ಮಾಡಿದ್ದು ನಾವು ಪುಣ್ಯ ಅಂತ ಹೇಳ್ಬೇಕು. ಯಾಕಂದ್ರೆ ಈ ನಮ್ಮ ಇತಿಹಾಸದಲ್ಲಿ ಅನೇಕ ಮಹಾಂತರು, ಅನೇಕ ಶರಣರು ಸಮಾಜವನ್ನ ತಿದ್ದುವಂಥದ್ದು, ಸಮಾಜವನ್ನು ಸುಧಾರಿಸುವಂಥದ್ದು, ವ್ಯಕ್ತಿ ದುಶ್ಚಟಕ್ಕೆ ಬಲಿಯಾದ ನಂತರ ಅವನಿಗೆ ಒಳ್ಳೆಯ ಮಾರ್ಗದಲ್ಲಿ ನಡೆಸುವಂಥದ್ದು, ಇಂಥ ಕಾರ್ಯಕ್ರಮ ಮಾಡೋದ್ರ ಮೂಲಕ ಅವರಲ್ಲಿರುವಂಥ ಮೌಢ್ಯತೆಯನ್ನು ತಿದ್ದಿ ಅವರು ಸುಖ ಜೀವನ ಮಾಡಬೇಕು, ಸುಖ ನೆಮ್ಮದಿಯಾಗಿರ್ಬೇಕು ಅನ್ನುವಂಥ ಮಾರ್ಗದರ್ಶನ ಮಾಡಿದಂಥ ಅನೇಕ ಸ್ವಾಮಿಗಳಿದ್ದಾರೆ. ಅದರಲ್ಲಿ ನಮ್ಮ ಡಾಕ್ಟರ್ ಮಹಾಂತ ಶಿವಯೋಗಿ ಸ್ವಾಮಿಗಳು ವಿಶೇಷ ಸ್ವಾಮಿಗಳಂತ ಕರಿತಾ ಇದ್ದೀನಿ. ಯಾಕಂದ್ರೆ ಒಬ್ಬ ಕವಿಯನ್ನು ಕೇಳ್ತಾನ, ಜಗವೆಲ್ಲ ನಗುತ್ತಿರಲಿ ಜಗದ ನೋವು ನನಗಿರಲಿ ಅಂತ. ಜಗವೆಲ್ಲ ನಗುತ್ತಿರಲಿ ಜಗದ ನೋವು ನನಗಿರಲಿ ಅಂತ. ಅದೇ ತರ ನಮ್ಮ ಡಾಕ್ಟರ್ ಮಹಾಂತ ಶಿವಯೋಗಿಗಳು ಈ ಸಮಾಜದಲ್ಲಿ ಏನು ದುಶ್ಚಟಕ್ಕೆ ಬಲಿಯಾಗಿ ಕೌಟುಂಬಿಕ ಕಲಹಗಳಿಂದ ಸಾವಿರಾರು ವಿದ್ಯಾರ್ಥಿಗಳು, ಸಾವಿರಾರು ವ್ಯಕ್ತಿಗಳು ಈ ದುಶ್ಚಟಕ್ಕೆ ಬಲಿಯಾಗಿ ತಮ್ಮ ಸಂಸಾರವನ್ನ ಹಾಳು ಮಾಡ್ಕೊಂಡಿದ್ದಾರೆ, ಆರ್ಥಿಕವಾಗಿ ದಿವಾಳಿಯಾಗಿದ್ದಾರೆ, ಸಮಾಜವನ್ನು ಹಾಳು ಮಾಡ್ತಾ ಇದ್ದಾರೆ, ಜೊತೆಗೆ ರಾಜ್ಯವನ್ನು ಹಾಳು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಅತ್ಯಂತ ಈ ವ್ಯಸನ ಈ ಸಮಾಜಕ್ಕೆ, ತನ್ನ ಸಂಸಾರಕ್ಕೆ ಅತ್ಯಂತ ಮಾರಕವಾದದ್ದು, ವಿಶೇಷವಾಗಿ ತನ್ನ ದೇಹಕ್ಕೆ, ತನ್ನ ವಿಚಾರ ಶಕ್ತಿಗೆ ಮಾರಕವಾದಂಥ ವ್ಯಸನಗಳನ್ನು ನಾವು ಮುಕ್ತ ಮಾಡಬೇಕು.
ಚರಿತೆಯ ಬಗ್ಗೆ ಕೆಲವೇ ನಿಮಿಷಗಳಲ್ಲಿ ಮಾತಾಡ್ತಾ, ಅದರ ಜೊತೆ ಜೊತೆಗೆ ಈ ಒಂದು ಸಮಾಜವನ್ನು ಕಟ್ಟಲಿಕ್ಕೆ ಅವ್ರು ಯಾಕೆ ಪ್ರಯತ್ನ ಪಟ್ಟರು ಅಂತ ತಿಳ್ಕೊಳ್ಳೋಕೆ ನಾವು ಒಂದು ಕೆಲವು ನಿಮಿಷಗಳನ್ನು ಮೀಸಲಿಡೋಣ.
ಮೊಟ್ಟ ಮೊದಲನೇದಾಗಿ ನಮ್ಮ ಮಹಂತ ಸ್ವಾಮೀಜಿಯವರು, ಅವರಿಗೆ ನಮಸ್ಕರಿಸುತ್ತಾ ನಾನು ಮತ್ತೊಂದು ಸಾರಿ ಹೇಳ್ತಾ ಇದ್ದೀನಿ. ಅವರು ಹುಟ್ಟಿರ್ತಕ್ಕಂತಹ ಹಳೆಯ ಬಿಜಾಪುರ ಜಿಲ್ಲೆ, ಈಗಿನ ಬಾಗಲಕೋಟೆ ಜಿಲ್ಲೆಯ ದೇವರ ಹಿಪ್ಪರಿಗೆಯಲ್ಲಿ ಹತ್ತೊಂಬತ್ತು ನೂರ ಮೂವತ್ತು ಆಗಸ್ಟ್ ಒಂದನೇ ತಾರೀಕದಂದು. ನಂತರ ಅದೇ ಜಿಲ್ಲೆಯ ಇಲಕಲ್ಲ ಸಂಸ್ಥಾನ ಮಠದ ಹತ್ತೊಂಬತ್ತನೆಯ ಪೀಠಾಧಿಪತಿಯಾಗಿ ಸ್ಥಾನವನ್ನು ಅಲಂಕರಿಸಿರ್ತಕ್ಕಂಥದ್ದು ಹತ್ತೊಂಬತ್ತು ನೂರ ಎಪ್ಪತ್ತನೇ ಇಸ್ವಿಯಲ್ಲಿ. ಅವಾಗಿನ್ನೂ ನಾನು ಹುಟ್ಟಿರಲಿಲ್ಲ, ನಾ ತಾವು ತಾವಂತೂ ಹುಟ್ಟಿರ್ಲಿಕ್ಕೆ ಚಾನ್ಸೇ ಇಲ್ಲ. ಇಲ್ಲಿ ಹಿರಿಯರು ಯಾರಾದರೂ ಇದ್ದರೆ ಹುಟ್ಟಿರಬಹುದು. ಸೊ ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಪೀಠಾಲಂಕಾರ ಮಾಡಿರ್ತಕ್ಕಂಥ ಸ್ವಾಮೀಜಿಯವರು ಹತ್ತೊಂಬತ್ತು ನೂರ ಎಪ್ಪತ್ತೈದರಿಂದಾನೇ ಆ ಒಂದು ಪೀಠದ ಮೂಲಕ ಚಳುವಳಿಯನ್ನೇ ಪ್ರಾರಂಭ ಮಾಡಿದರು. ಮೋಸ್ಟ್ ಆಫ್ the Swamiji, ಅದು ಆಧುನಿಕ ಸಾಮು ಸ್ವಾಮೀಜಿಗಳನ್ನು ನಾವು ನೋಡ್ತಾ ಇದ್ರೆ ಏನಾಗುತ್ತಂದ್ರೆ, ಆ ಜೋಳಿಗೆ ಇಟ್ಕೊಂಡಿರ್ತಾರೆ. ಜೋಳಿಗೆ ತೊಗೊಂಡೋಗಿ ಮನೆ ಮನೆಗೆ ಹೋಗಿದ್ರೆ ಯಾರು ಏನು ಕೊಡ್ತಾರೋ, ಯಾರು ಇವತ್ತು ಏನು ಹಾಕ್ತಾರೋ, ಯಾರು ಬೆಳ್ಳಿ ಹಾಕ್ತಾರೋ, ಯಾರು ಬಂಗಾರ ಹಾಕ್ತಾರೋ, ಒಡವೆ ಹಾಕ್ತಾರೋ, ವಸ್ತ್ರ ಹಾಕ್ತಾರೋ ಅಂತ ಕಾಯ್ತಾ ಇರ್ತಾರೆ. ಆದರೆ ಮಹಂತ ಸ್ವಾಮೀಜಿಯವರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದದ್ದು ಜನಸಾಮಾನ್ಯರಲ್ಲಿ ಇರ್ತಕ್ಕಂತಹ ದುಶ್ಚಟಗಳನ್ನು ಅವರು ಜೋಳಿಗೆಗೆ ಹಾಕಲಿಕ್ಕೆ. ಅದಕ್ಕಂತಾನೆ ಅವರು ಕರೆದಿದ್ದು ಅದನ್ನು ಜೋಳಿಗೆ ಮಹಾಂತ ಜೋಳಿಗೆ ಅಭಿಯಾನ. ಮಹಾಂತ ಜೋಳಿಗೆ ಅಭಿಯಾನ ಅವರು ಮಾಡಿರ್ತಕ್ಕಂಥದ್ದು ಕೇವಲ ಇಳಕಲ್ಲು, ಬಾಗಲಕೋಟು, ಬಿಜಾಪುರ, ಕರ್ನಾಟಕ, ಭಾರತ ಮಾತ್ರ ಅಲ್ಲ, ಇಂಗ್ಲೆಂಡ್ ಪರದೇಶದಲ್ಲಿಯೂ ಕೂಡ, ಇಂಗ್ಲೆಂಡ್ನಲ್ಲಿಯೂ ಕೂಡ ಈ ಒಂದು ಜೋಳಿಗೆ ಅಭಿಯಾನವನ್ನು ಅವ್ರು ಮಾಡಿದ್ರು. ಅಂದರೆ ಇಂಟರ್ನ್ಯಾಷನಲ್ ಲೆವೆಲಲ್ಲೇ ಅದನ್ನು ಅವ್ರು ಮಾಡಬೇಕಾದ್ರೆ ಈ ಒಂದು ವ್ಯಸನದ ಬಗ್ಗೆ ಅವರು ಎಷ್ಟು ತಿಳ್ಕೊಂಡಿದ್ರು ಅನ್ನೋದನ್ನು ನಾವು ಇಲ್ಲಿ ಯೋಚನೆ ಮಾಡಬೇಕಾಗ್ತದೆ. ಅದರಿಂದ ಏನೆಲ್ಲ ತೊಂದರೆ ಆಗಬಹುದು ಅಂತಕ್ಕಂಥದ್ದನ್ನು ಅವರು ಈಗಾಗಲೇ ಯಾವ ರೀತಿ ಗ್ರಹಿಸಿದ್ರು, ಅವರು ಹತ್ತೊಂಬತ್ತು ನೂರ ಎಪ್ಪತ್ತನೇ ಇಸ್ವಿಯಲ್ಲಿ ಅವರು ಯಾವ ರೀತಿ ಗ್ರಹಿಸಿದ್ರು, ಏನಾಯ್ತು, ಯಾಕೆ ಅವರು ಅದ್ರ ಕಡೆ ಅಷ್ಟೊಂದು ಒಲವು ಕೊಟ್ಟರು ಅಂತ ಕೇಳೋದಾದರೆ, ಯಾವುದೇ ಒಂದು ರಾಷ್ಟ್ರವನ್ನು ನೀವು ಸರ್ವನಾಶ ಮಾಡಬೇಕು ಅಥವಾ ನಿರ್ನಾಮ ಮಾಡಬೇಕಂದ್ರೆ ಈಗಿನ ಥರ ಬಾಂಬ್ ಗಿಂಬ್ ಹಾಕೋದು ಬೇಕಾಗಿಲ್ಲ, ಬಾಂಬ್ ಬ್ಲಾಸ್ಟ್ ಮಾಡೋದು ಬೇಕಾಗಿಲ್ಲ, ವಿಮಾನ ರಾಕೆಟ್ ಉಡಾವಣೆ ಮಾಡಿ ಇನ್ನೇನಾದರೂ ಮಾಡೋದು ಬೇಕಾಗಿಲ್ಲ, ಯಾವುದೇ ಒಂದು ಕಾಯಿಲೆಯನ್ನು ತಂದುಬಿಟ್ಟು ವೈರಸ್ಗಳನ್ನು ಬಿಡೋದು ಬೇಕಾಗಿಲ್ಲ. ಕೇವಲ ಮದ್ಯ ಮತ್ತು ಮಾದಕ ವಸ್ತುಗಳು ಏನಿದಾವಲ್ಲ, ಈ ಒಂದು ಮದ್ಯ ಮತ್ತು ಮಾದಕ ವಸ್ತುಗಳನ್ನು ಕಳ್ಳ ಸಾಗಣೆಯ ಮೂಲಕ ಆ ಒಂದು ದೇಶಕ್ಕೆ, ಯಾವ ದೇಶಕ್ಕೆ ನೀವು ಸರ್ವನಾಶ ಮಾಡ್ಬೇಕಂತೀರಿ ಆ ದೇಶದ ಒಳಗಡೆ ಕಳ್ಳ ಸಾಗಣೆ ಮೂಲಕ ಕಳಿಸಿ ಅಲ್ಲಿ ಇರ್ತಕ್ಕಂತಹ ಯುವ ಜನತೆ, ಎಸ್ಪೆಷಲಿ ವಿದ್ಯಾರ್ಥಿಗಳು, ಯುವಕರು, ನೌಕರರು, ಇನ್ನಿತರ ಯಾವುದೇ ಕೆಲಸದಲ್ಲಿ ಇರ್ತಕ್ಕಂತಹ ಯುವ ಜನತೆಗೆ ಕೈಗೆ ಮುಟ್ಟೋ ಹಾಗೆ ಅವರು ಆ ಒಂದು ಚಟಕ್ಕೆ ಬಲಿಯಾಗೋ ರೀತಿಯಾಗಿ ನೋಡ್ಕೊಂಡ್ಬಿಟ್ರೆ ಸಾಕು, ನಮಗೆ ಬಾಂಬ್ ಗಿಂಬು ಬೇಕಾಗಿಲ್ಲ.
ಸಿಟಿ ಕ್ಲಬ್ ಎಸಿಎಬಿ ಕಾನೂನು ಮಹಾವಿದ್ಯಾಲಯ, ವೀರ ಸಾವರ್ಕರ್ ಯೂತ್ ಅಸೋಸಿಯೇಷನ್, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಇವರ ಸಂಯುಕ್ತಾಶ್ರಯದಲ್ಲಿ ದಿ ವಿಜಯ ರೆಡ್ಡಿ ಅವರ ನಾಲ್ಕನೇ ಪುಣ್ಯತಿಥಿಯ ಸ್ಮರಣಾರ್ಥ ದಿನಾಂಕ ಮೂರರಂದು ನಗರದ ಎಸಿಎಬಿ ಕಾನೂನು ಮಹಾವಿದ್ಯಾಲಯ ಸಭಾಂಗಣದಲ್ಲಿ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ ಎಂದು ಕಾರ್ಯದರ್ಶಿ ಎಂ ವಿಜಯ್ ಕುಮಾರ್ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ರಕ್ತದಾನ ಶಿಬಿರದ ಮುಖ್ಯ ಅತಿಥಿಗಳಾಗಿ ಮಹಾನಗರ ಪಾಲಿಕೆ ಮಹಾಪೌರರು ಡಾಕ್ಟರ್ ಡಾಕ್ಟರ್ ಸಜೀದ್ ಸಮೀರ್, ತಾರಾನಾಥ ಶಿಕ್ಷಣ ಸಂಸ್ಥೆ ಉಪಾಧ್ಯಕ್ಷ ಪವನ್ ಕುಮಾರ್ ಸುಖಾನಿ, ಎನ್ ಶಂಕರಪ್ಪ, ಕಾಂಗ್ರೆಸ್ ಯುವ ಮುಖಂಡರು ರವಿ ಬೋಸರಾಜು, ಅಂಬಾಪತಿ ಪಾಟೀಲ್, ವಿಜಯ್ ಕುಮಾರ್ ಪಾಟೀಲ್, ವಕೀಲರು ನಂದಾಪುರ ಶ್ರೀನಿವಾಸ, ಮೃತ್ಯುಂಜಯ ವ್ಯಾಸನೂರು, ಅಮಿತ್ ಲೋಡ ಹಾಗೂ ಪದ್ಮಾಜೆ ಪ್ರಾಂಶುಪಾಲರು ಭಾಗವಹಿಸಲಿದ್ದಾರೆ ಎಂದರು.
ಮಾಡಲಾಗುತ್ತಿದೆ. ಸೊ ಇದು ನಾಲ್ಕನೇ ವರ್ಷ ವಿಜಯ್ ರೆಡ್ಡಿ ಅವರ ನೆನಪಿನಲ್ಲಿ ಬ್ಲಡ್ ಕ್ಯಾಂಪ್ ನಾವು ಸಿಟಿ ಲಯನ್ ಕ್ಲಬ್ ವತಿಯಿಂದ, ಆಮೇಲೆ ಇವು ನಾಲ್ಕು ಇವರಲ್ಲಿಂದ ಆಯೋಜನೆ ಮಾಡಲ ಮಾಡಲಾಗ್ತಿದೆ. ಇದು ನಾಲ್ಕನೇ ವರ್ಷ ಇದು. ಸೊ ವಿಜಯ್ ರೆಡ್ಡಿ ಬಗ್ಗೆ ಹೇಳಬೇಕಾದ್ರೆ, ಅವರು ಒಳ್ಳೆ ನಮ್ಮ ರಾಯಚೂರು ಕ್ಲಬ್ಬಿನ ಒಳ್ಳೆ ಕ್ರೀಡಾಪಟು ಅನ್ಬೋದು, ಅ- ಅನುಭವ ಆಟಗಾರ ಮತ್ತು ಎರಡು ವರ್ಷ ಯೂನಿವರ್ಸಿಟಿ ಬ್ಲೂ ಆಗಿ ರಾಯಚೂರು ಯೂನಿವರ್ಸಿಟಿಗೆ ರೆಪ್ರೆಸೆಂಟ್ ಮಾಡಿದ್ದಾನೆ. ಸೊ ಆ ಹುಡುಗ ಎಲ್ ವಿ ಡಿ ಕಾಲೇಜ್ ಸ್ಟಡೀಸಲ್ಲೂ ಆಗಲೇ ಸ್ಪೋರ್ಟ್ಸಲ್ಲೂ ಎಲ್ಲ ಆ, ಪ್ರತಿಭಾವಂತ ಹುಡುಗ ಇದ್ದ. ಸೊ ಹತ್ತೊಂಬತ್ತು ವರ್ಷದಲ್ಲಿ ನಾವು ನಮ್ಮ ಕ್ಲಬ್ಬಿಂದ ಕಳ್ಕೊಂಡಿದ್ದೀವಿ ಆ ಹುಡುಗ. ತುಂಬ ಬೇಜಾರಿದೆ. ಸೊ ಆ ಇದರಿಂದ ಈ ವರ್ಷ ನಾಲ್ಕನೇ ವರ್ಷ ಬ್ಲಡ್ ಕ್ಯಾಂಪನ್ನು ಮಾಡ್ ಮಾಡಲಾಗ್ತಾ ಇದೆ. ಸೊ ಈ ಸಂದರ್ಭದಲ್ಲಿ ಎಲ್ಲ ಪತ್ರಕರ್ತರಿಗೆ ಹೇಳೋದಷ್ಟೇ, ಎಲ್ಲರೂ ನಿಮ್ಮ ಸಹಕಾರ ಇರಲಿ. ಆಮೇಲೆ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಸಾಜಿ ಡಾಕ್ಟರ್ ಸಾಜಿದ್ ಸಮೀರ್, ಮೇಯರ್, ಮಹಾನಗರ ಪಾಲಿಕೆ ರಾಯಚೂರು ಮತ್ತು ಶ್ರೀ ಪವನ್ ಕುಮಾರ್ ಸುಖಾನಿ, ಉಪಾಧ್ಯಕ್ಷರು, ತಾರಾನಾಥ ಶಿಕ್ಷಣ ಸಂಸ್ಥೆ ಮತ್ತು ಶ್ರೀ ಎನ್ ಶಂಕರಪ್ಪ ಸರ್, ಮಾಜಿ ಎಂ ಎಲ್ ಸಿ ರಾಯಚೂರು ಮತ್ತು ಶ್ರೀ ರವಿ ಬೋಸರಾಜ್ ಸರ್, ಕಾಂಗ್ರೆಸ್ ಯುವ ಮುಖಂಡರು ರಾಯಚೂರು ಮತ್ತು ಅಂಬಾಪತಿ ಪಾಟೀಲ್ ಸರ್, ತಾರಾನಾಥ್ ಶಿಕ್ಷಣ ಸಂಸ್ಥೆ ಪ್ರಧಾನ ಕಾರ್ಯದರ್ಶಿ ಮತ್ತು ವಿಜಯ್ ಕುಮಾರ್ ಪಾಟೀಲ್ ಸರ್, ವಕೀಲರು, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ರಾಯಚೂರು ಮತ್ತು ನಂದಾಪುರ್ ಸರ್, ಶ್ರೀನಿವಾಸ್ ಸರ್, ಮೃತ್ಯುಂಜಯ ಸರ್ ಮತ್ತು ಅಮಿತ್ ಲೋಧಾ ಅವರು, ಪದ್ಮ ಮೇಡಮ್ ಮತ್ತು ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯಾಗಿ ಶರಣ್ ರೆಡ್ಡಿ ಸರ್ ಅವರು ಇದು ಮಾಡ್ತಾ ಇದ್ದಾರೆ. ಸೊ ಇನ್ನೊಂದು ವಿಶೇಷತೆ ಏನಂದರೆ, ಆಮೇಲೆ ಇನ್ನೊಂದು ಖುಷಿಯಾಗಿ ವಿಷಯ ಹೇಳಬೇಕಂದ್ರೆ ನಿಮ್ಮ ಮುಂದೆ, ಈ ವರ್ಷ ನಮ್ಮ ರಾಯಚೂರು ಸಿಟಿ ಲಯನ್ ಕ್ಲಬ್ಬಿಂದ ಮತ್ತು ನಮ್ಮ ರಾಯಚೂರು ನಗರದಿಂದ ಐದು ವಿದ್ ಐದು ವಿದ್ಯಾರ್ಥಿಗಳು ನಮ್ಮ ಮಹಾರಾಜ ಟ್ರೋಫಿಗೆ ಆಯ್ಕೆಯಾಗಿದ್ದಾರೆ. ಮೊದಲನೇದಾಗಿ ವಿದ್ಯಾಧರ್ ಪಾಟೀಲ್ ಅವರು, ಕಲ್ಯಾಣ ಬೆಂಗಳೂರು ಬ್ಲಾಸ್ಟರ್ಸ್ ಮತ್ತು ಮರಿಬಸವ, ಶಿವಮೊಗ್ಗ ಲಯನ್ಸ್, ವಿ ತಿಪ್ಪಾರೆಡ್ಡಿ, ಮಂಗಳೂರು ಮಂಗಳೂರು ಡ್ರ್ಯಾಗನ್ಸ್, ವಿಜಯರಾಜ್, ಹುಬ್ಳಿ ಟೈಗರ್ಸ್, ನಿರಂಜನ್ ನಾಯಕ್, ಕಲ್ಯಾಣಿ ಬೆಂಗಳೂರು ಟೈಗರ್ಸಿಗೆ ಐದು ವಿದ್ಯಾರ್ಥಿಗಳು ನಮ್ಮ ಕ್ಲಬ್ಬಿಂದ ಆಯ್ಕೆಯಾಗಿದ್ದಾರೆ.
ಇನ್ನೊಂದು ವಿಷಯ ಹೇಳ್ಬೇಕಂತ ಹೇಳಿದ್ರೆ sir, last time first time ನಾವು ಡೊನೇಟ್ ಮಾಡಿದಾಗ ಈ ಒಂದು ರಕ್ತದಾನ ಶಿಬಿರ ಅನ್ಎಕ್ಸ್ಪೆಕ್ಟೆಡ್ ನಾವು ಅಷ್ಟು ಬರ್ತಾರ ಅಂತ ನಾವು ಯೋಚನೆ ಮಾಡಿದ್ದಿಲ್ಲ. ಸೆವೆಂಟಿ ನೈನ್ ಜನ ಬಂದು ಡೊನೇಟ್ ಮಾಡಿದ್ರು. ಸೆಕೆಂಡ್ ಮಾಡಬೇಕಾದ್ರೆ ಐವತ್ತು ಆದರು, ಥರ್ಡ್ ಮಾಡಬೇಕಾದ್ರೆ ಹತ್ತತ್ರ ಐವತ್ನಾಲ್ಕು ಆಯಿತು. ತಮ್ಗಳ ಸಹಕಾರದಿಂದ ಈ ವರ್ಷ ನಾವು ಜಾಸ್ತಿ ಅನ್ಕೊಳ್ತಾ ಇದೀವಿ. ತಾವು ಎಷ್ಟು ನಮಗೆ ಬೆಂಬಲ ನೀಡ್ತಾ ಇದ್ದೀವಿ ಸರ್, ಪ್ರತಿ ವರ್ಷ ನಮಗೆ ಬೆಂಬಲ, ಪ್ರತಿಯೊಂದು ವಿಷಯದಲ್ಲೂ ಕೂಡ ತಾವು ಬೆಂಬಲ ನೀಡ್ತೀರಾ. ಈ ಒಂದು ವಿಷಯ ಸ್ವಲ್ಪ ಯುವಕರಿಗೆ ನಾವು ಮನಸ್ಸು ಹೇಳ್ಬೇಕಂತ ಒಂದು, ಯಾಕಂದ್ರೆ ರಕ್ತದಾನ ಇದು ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ, ಅಂದ್ರೆ ಜನ ಜನರ ಜೀವ ಉಳಿಸುವ ಒಂದು ನಿಟ್ಟಿನಲ್ಲಿ ನಾವು ಇದನ್ನು ಮಾಡ್ತಾ ಇದ್ವಿ. ಇದು ಒಂದೇ ವರ್ಷ ಅಲ್ಲ ಸರ್, ಪ್ರತಿ ವರ್ಷ ನಾವು ಹೀಗೆ ಓನ್ಲಿ not only sports ಅಂತ ಹೇಳಿದ್ರೆ ಬರೀ ಕ್ರಿಕೆಟ್ ಅಷ್ಟೇ ಅಲ್ಲ, ಈ ಸಮಾಜ ಸೇವೆಗಳಲ್ಲೂ ನಾವು ತೊಡಗು ತೊಡಗ್ತಾ ಇದ್ದೀವಿ ಪ್ರತಿ ವರ್ಷ. ತಮಗೆಲ್ಲರಿಗೂ ಗೊತ್ತಿದೆ ಈಗಾಗಲೇ. ಸೊ ತಮ್ಮೆಲ್ಲರ ಸಹಕಾರದಿಂದ ಈ ವರ್ಷ ಇನ್ನೂ ಹೆಚ್ಚಿನವಾಗಿ ದಾನಿಗಳನ್ನು ನಾವು ವಹಿಸ್ತಾ ಇದ್ದೀವಿ. ದಯವಿಟ್ಟು ತಮ್ಮೆಲ್ಲರ ಸಹಕಾರ ನಮ್ಮಲ್ಲಿ ಬೇಕಂತ ನಾನು ಕೇಳ್ ಮನವಿ.
ದೇವದುರ್ಗ ತಾಲೂಕಿನ ನೂತನ ಅರಕೇರ ತಾಲೂಕು ವ್ಯಾಪ್ತಿಗೆ ಒಳಪಡುವ ವಿವಿಧ ಗ್ರಾಮ ಪಂಚಾಯಿತಿಗಳ ಗ್ರಾಮಗಳನ್ನು ಕೈಬಿಟ್ಟು ಪುನಃ ದೇವದುರ್ಗ ತಾಲೂಕಿನಲ್ಲಿ ಮುಂದುವರಿಸುವಂತೆ ಎಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಸ್ಥರು ಶರಣಗೌಡ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ನೂತನ ಅರಕೇರ ತಾಲೂಕು ವ್ಯಾಪ್ತಿಯ ಬರುವ ವಿವಿಧ ಗ್ರಾಮಸ್ಥರಿಗೆ ತೀವ್ರ ತೊಂದರೆಯಾಗುತ್ತಿದೆ. ಪಂಚಾಯಿತಿಗೆ ಸಂಬಂಧಪಟ್ಟ ಕಾರ್ಯ ಮತ್ತು ಇನ್ನಿತರ ಮೂಲಭೂತ ಸೌಕರ್ಯಕ್ಕೆ ಅರಕೇರ ಹೋಗಬೇಕು, ಸಮಯಕ್ಕೆ ಬಸ್ ವ್ಯವಸ್ಥೆ ಇಲ್ಲದೆ ಪರದಾಡುವಂತ ಪರಿಸ್ಥಿತಿ ಇದೆ ಎಂದರು. ಹಿಂದಿನ ಬಿಜೆಪಿ ಸರ್ಕಾರ ಅವಧಿಯಲ್ಲಿ ಮಾಜಿ ಶಾಸಕರು ಹೊಸ ತಾಲೂಕು ರಚನೆ ಮಾಡುವಾಗ ತಾಲೂಕಿನ ಜನರ ಅಭಿಪ್ರಾಯ ಮತ್ತು ಅವರ ಸಾಧಕ ಬಾಧಕ ಅರಿತುಕೊಳ್ಳದೆ ಅಧಿ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ತಮ್ಮ ವಯಸ್ಸು ಇಚ್ಛೆಯಂತೆ ತಾಲೂಕು ಮಟ್ಟದ ಅಧಿಕಾರಿಗಳನ್ನು ಮತ್ತು ಜಿಲ್ಲಾಧಿಕಾರಿಯ ಮೇಲೆ ಒತ್ತಡ ಹೇರಿ ಅವೈಜ್ಞಾನಿಕವಾಗಿ ತಾಲೂಕು ರಚನೆ ಮಾಡಿದ್ದಾರೆ ಎಂದು ಆರೋಪಿಸಿದರು.
ಹಾ. ಇಲ್ಲ, ಯಾವುದೇ ರೀತಿಯಲ್ಲಿ ನೀವು ತಿಳ್ಕೊಂಡಿಸುವಾಗಲೂ ಕೂಡ ಜನಾಭಿಪ್ರಾಯ ಅವತ್ತೇ ಕೂಡ ವಿರೋಧ ಮಾಡಿದ್ರು. ಯಾರು ಕೂಡ ಅದು ಜನಗಳಿಗೆ ಮನ್ನಣೆ ಕೊಟ್ಟಿಲ್ಲ. ಅಧಿಕಾರಿಗಳಾಯ್ತು, ಇವರ ಜಿಲ್ಲಾಧಿಕಾರಿ.
ನೂತನವಾಗಿ ರಚನೆಯಾದಂಥ ಅರಕೇರಿ ತಾಲೂಕು ಯಾವುದೇ ಜನಾಭಿಪ್ರಾಯ ತಗೊಳ್ಳದೆ ಮತ್ತು ಬೇಚಾರ ಹಳ್ಳಿಗಳನ್ನು, ಜನವಸತಿ ಇರತಕ್ಕಂಥ ಹಳ್ಳಿಗಳನ್ನು ತೆಗೆದುಕೊಳ್ಳದೆ ಜನವಸತಿ ಇರಲಾರ್ದಂಥ ಹಳ್ಳಿಗಳನ್ನು ತೆಗೆದುಕೊಂಡು ಇವತ್ತು ಅವೈಜ್ಞಾನಿಕವಾಗಿ ದೇವ ಅರಕೇರಿ ತಾಲೂಕು ರಚನೆಯಾದಂಥದ್ದು. ಇದಕ್ಕೆ ನಮ್ಮ ಜನಾಭಿಪ್ರಾಯ ಮತ್ತು ಗ್ರಾಮ ಪಂಚಾಯತ್ಗಳಲ್ಲಿ ಈಗಾಗಲೇ ಏಳು ಗ್ರಾಮ ಪಂಚಾಯತಿಗಳ ಒಂದು ಠರಾವು ಪಾಸ್ ಮಾಡಿದ್ದು, ಅದು ಎಲ್ಲ ಜನಪ್ರತಿನಿಧಿಗಳು ಜನರಿಂದ ಆಯ್ಕೆಯಾದಂಥ ಗ್ರಾಮ ಪಂಚಾಯತಿ ಸದಸ್ಯರು ಇವತ್ತು ಆ ಒಂದು ನಿರ್ಣಯವನ್ನು ತೆಗೆದುಕೊಂಡಂಥದ್ದು ಇರ್ತದೆ. ಜೊತೆಗೆ ಇವತ್ತು ದೇವದುರ್ಗ ತಾಲೂಕಿನ ಅತೀ ಲಾಸ್ಟ್ ಹಳ್ಳಿ ಅಂದರೆ ತಿಂತಿಣಿ ಬ್ರಿಡ್ಜ್. ತಿಂತಿಣಿ ಬ್ರಿಡ್ಜಿನಲ್ಲಿರ್ತಕ್ಕಂಥ ಬಸಾಪುರು ಮತ್ತು ತಿಮ್ಮಾಪುರ ದೊಡ್ಡಿ, ಮೊದವಾಯಗಡ್ಡಿ ಇವೆಲ್ಲ ಬೇಚಾರ ಹಳ್ಳಿಗಳು, ಜನವಸತಿ ಇರಲಾರ್ದಂಥ ಹಳ್ಳಿಗಳು. ಇಂಥ ಹಳ್ಳಿಗಳನ್ನು ಅಲ್ಲಿಂದ ತೆಗೆದುಕೊಂಡು ಈ ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗ್ಯದ. ಸುಮಾರು ಅರುವತ್ತು ಕಿಲೋಮೀಟ್ರ್ ಇರ್ತಕ್ಕಂಥ ಅರಕೇರಿ ತಾಲೂಕಿಗೆ ಇವತ್ತು ವಿದ್ಯಾರ್ಥಿಗಳು, ಮಕ್ಕಳು ವಿವಿಧ ಸರ್ಕಾರದ ಒಂದು ಸರ್ಟಿಫಿಕೇಟ್ಗಳನ್ನು ಪಡಿಬೇಕಾದ್ರೆ ಇವತ್ತು ಹೋಗೋದಕ್ಕೆ ಅನಾನುಕೂಲ ಐತಿ, ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ. ಅಂಥ ಒಂದು ತಾಲೂಕನ್ನ ಇವತ್ತು ಜಾಲಹಳ್ಳಿ ಹೋಬಳಿ ಒಂದು ಗ್ರಾಮ, ಅದು ಹತ್ತಿರದಲ್ಲೇ ಐತಿ ನಮಗೆ, ಐದೇ ಕಿಲೋಮೀಟ್ರು. ಆ ಜಾಲಹಳ್ಳಿ ಗ್ರಾಮದಲ್ಲಿ ಇವತ್ತು ಮೂವತ್ತ್ಮೂರು ಜನ ಜನಪ್ರತಿ ಇದು ಗ್ರಾಮ ಪಂಚಾಯತಿ ಸದಸ್ಯರಿರ್ತಕ್ಕಂಥ ಒಂದು ಹಳ್ಳಿನ ತಾಲೂಕು ಮಾಡದೆ ಕೇವಲ ಹದಿನಾರು ಜನ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಅರಿಕೇರಿನ ತಾಲೂಕು ಮಾಡಿದ್ದು ಇದು ಅವೈಜ್ಞಾನಿಕವಾಗಿ ಐತಿ. ಆ ಕಾರಣಕ್ಕೆ ನಾವು ಇದನ್ನು ಖಂಡಿಸ್ತೀವಿ. ನಾವು ಯಾವುದೇ ಕಾರಣಕ್ಕೆ ಅರಕೇರಿ ತಾಲೂಕು ಹೋಗೋದಕ್ಕೆ ನಮ್ಮ ಜನರ ಅಭಿಪ್ರಾಯ ಇಲ್ಲ. ಹಾಗಾಗಿ ನಾವು ದೇವದುರ್ಗ ತಾಲೂಕಿನಲ್ಲಿ ಅಖಂಡ ತಾಲೂಕಿನಲ್ಲಿ ಉಳಿಸ್ಬೇಕಂತ ಇವತ್ತು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೀವಿ. ಜನಾಭಿಪ್ರಾಯ ಬೇಕಲ್ಲ, ಯಾವುದೇ ಒಂದು ಕ್ಷೇತ್ರಗಳನ್ನು ಸೇರ್ಪಡೆ ಮಾಡಬೇಕಾದ್ರೆ ಜನಾಭಿಪ್ರಾಯ ಬೇಕು. ಇವತ್ತು ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಕೆಲವೊಂದು ಹಳ್ಳಿ, ಬೆಳಗಾವಿ ಅಲ್ಲಿರ್ತಕ್ಕಂಥ ಕೆಲವೊಂದು ಹಳ್ಳಿಗಳು ಇವತ್ತು ರೆಜುಲೇಷನ್ ಮಾಡಿದ್ದೈತಿ, ನಾವು ಯಾವುದೇ ಕಾರಣಕ್ಕೆ ಬೆಳಗಾವಿ ಕರ್ನಾಟಕದಲ್ಲಿ ಇರ್ತೀವಿ ಅಂತ. ಅದು ಒಂದು ಸಂವಿಧಾನಬದ್ಧವಾಗಿರ್ತಕ್ಕಂಥ ಹಕ್ಕದು, ಅದನ್ನು ನಾವು ಕೇಳ್ತಕ್ಕಂಥದ್ದೈತಿ. ಇವತ್ತು ಜನಪ್ರತಿನಿಧಿಗಳು ಸಾರ್ವಜನಿಕರ ಒಂದು ಕುಂದುಕೊರತೆಗಳನ್ನು ಆಲಿಸಿ ಅವರ ಒಂದು ಅಭಿಪ್ರಾಯಗಳನ್ನು ತೆಗೆದುಕೊಂಡು ಒಂದು ಸಮಿತಿ ರಚನೆ ಮಾಡಿ ತಾಲೂಕು ರಚನೆ ಮಾಡಬೇಕಾಗಿತ್ತು. ಇವತ್ತು ಯಾವುದೇ ಒಂದು ಜನ ಅಭಿಪ್ರಾಯ ತಗೊಳ್ಳದೆ ತಾಲೂಕು ರಚನೆ ಮಾಡಿಕೊಂಡು ಸಮಿತಿ ರಚನೆ ಮಾಡದೆ ಇಲ್ಲಿ ಅಧಿಕಾರಿಗಳನ್ನು ದುರ್ಬಳಕೆ ಮಾಡಿಕೊಂಡು ಮಾಡಿದ್ದು ಸರಿಯಾದ ಕ್ರಮವಲ್ಲ. ಅದನ್ನು ನಾವು ಖಂಡಿಸ್ತೀವಿ. ಹಂಗಾಗಿ ನಾವು ದೇವದುರ್ಗ ತಾಲೂಕಿನಲ್ಲಿ ಉಳಿಯೋದಕ್ಕೆ ನಮ್ಮ ಮನಸ್ಸೈತಿ, ಅದನ್ನು ಉಳಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತೀವಿ. ನನ್ನ ಹೆಸರು ಸಾವಣ್ಣ ಕಮಲ್ದಿನ್ನಿ.
ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಸೇವಾ ಸಮಿತಿ ವತಿಯಿಂದ ರಾಜ್ಯ ಮಟ್ಟದ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಅತ್ಯುತ್ತಮ ಪ್ರಶಸ್ತಿ ಹಾಗೂ ಹದಿನಾಲ್ಕನೆಯ ವಾರ್ಷಿಕೋತ್ಸವ ಸಮಾರಂಭ ಆಗಸ್ಟ್ ಮೂರರಂದು ನಗರದ ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಸ್ಥೆಯ ಕಾರ್ಯದರ್ಶಿ ನರಸಿಂಹಲು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಈ ಕಾರ್ಯಕ್ರಮವನ್ನು ರಾಜ್ಯ ಸಣ್ಣ ನೀರಾವರಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರಾದ ಎನ್ಎಸ್ ಬೋಸರಾಜ್ ಅವರು ಉದ್ಘಾಟಿಸಲಿದ್ದಾರೆ. ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಮಹಾನಗರ ಪಾಲಿಕೆ ಮಹಾಪೌರರು ಸಜ್ಜಿ ಸಮೀರ್, ಬ್ರಹ್ಮಕುಮಾರಿ ಆಶ್ರಮದ ಸಂಚಾಲಕಿ ಸ್ಮಿತಾ ಹಕ್ಕ, ಸಾಯಿ ಕಿರಣ್ ಹಾದೋನಿ, ಪೊಲೀಸ್ ಉಮೇಶ್ ಕಂಬ್ಳೆ, ಲಕ್ಷ್ಮೀಕಾಂತ ರೆಡ್ಡಿ, ರಾಜಶೇಖರ್ ಸೌಕರ್, ಜಿಲ್ಲೆಯ ಎಲ್ಲ ಪ್ರತಿನಿಧಿಗಳು ಭಾಗವಹಿಸಲಿದ್ದಾರೆ ಎಂದರು. ಈ ಕಾರ್ಯಕ್ರಮ ಅಧ್ಯಕ್ಷತೆ ವಿಶ್ವನಾಥ ರೆಡ್ಡಿ ವಹಿಸಲಿದ್ದಾರೆ ಎಂದರು.
ಜನಿಸಿದ ಬಾಲಕ ಇವತ್ತು ವೈಜ್ಞಾನಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಅದ್ಭುತ ಸಾಧನೆಯನ್ನು ಮಾಡುವುದರ ಮೂಲಕ ಭಾರತ ದೇಶದ ಇತಿಹಾಸದ ಪುಟ ಪುಟದಲ್ಲಿ ಸ್ಥಿರಸ್ಥಾಯಿಯಾಗಿ ಉಳಿದಿರತಕ್ಕಂಥ doctor A P J Abdul Kalam ಅವರ ಹೆಸರಿನಲ್ಲಿ ಯಾಪಲ್ದಿನಿಯ ಯುವ ಸಮುದಾಯ ಕಳೆದ ಹದಿನಾಲ್ಕು ವರ್ಷಗಳಿಂದಲೂ ಸಹ ನಿರಂತರವಾಗಿ ಸಾಮಾಜಿಕ ಚಟುವಟಿಕೆಗಳನ್ನು ಮಾಡ್ತಾ ಇದೆ. ಅದರ ಜೊತೆಗೆ ಪ್ರತಿ ವರ್ಷವೂ ಸಹ ಕಲಾಮಿಯವರ ಪುಣ್ಯ ಸ್ಮರಣೆಯ ಅಂಗವಾಗಿ ರಾಜ್ಯದ ವಿವಿಧ ಸಾಧಕರನ್ನು ಗುರುತಿಸಿ ಅವರಿಗೆ ರಾಜ್ಯ ಮಟ್ಟದ doctor A P J Abdul Kalam ಅತ್ಯುತ್ತಮ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಸಹ ಮಾಡ್ತಾ ಇದೆ ಪ್ರತಿ ವರ್ಷ. ಅದೇ ರೀತಿ ಈ ವರ್ಷವೂ ಸಹ ಈ ವರ್ಷವೂ ಸಹ ದಿನಾಂಕ ಮೂರನೇ ತಾರೀಕು ರಾಯಚೂರಿನ ರಂಗಮರ ರಂಗಮಂದಿರದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶಟಸ್ಥಲ ಬ್ರಹ್ಮ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು, ನೂರ ಎಂಟು ಸಾವಿರ ದೇವರ ಸಂಸ್ಥಾನ, ಕಿಲ್ಲೆ ಬೃಹನ್ಮಠ, ರಾಯಚೂರು ಇವರು ವಹಿಸಲಿದ್ದಾರೆ. ಅದೇ ರೀತಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ಸಂಚಾಲಕರಾಗಿರ್ತಕ್ಕಂಥ ಬಿ ಕೆ ಸೀತಾಹಕ್ಕನವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಹಾಗೇನೆ ಓಂ ಸಾಯಿ ಧ್ಯಾನ ಮಂದಿರದ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಸಾಯಿ ಕಿರಣ್ ಆದೋನಿ ಗುರೂಜಿ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಸನ್ಮಾನ್ಯ ಶ್ರೀ ಎನ್ ಎಸ್ ಬೋಸರಾಜ್, ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರು, ಕರ್ನಾಟಕ ಸರ್ಕಾರ ಇವರು ಮತ್ತು ಜಾನಿಯಾ ಸಾಜಿದ್ ಸಮೀರ್, ಮಹಾಪೌರರು, ಮಹಾನಗರ ಪಾಲಿಕೆ ಇವರು ಸಹ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀಯುತ ಉಮೇಶ್ ಕಾಂಬ್ಳೆ, ವೃತ್ತ ನಿರೀಕ್ಷಕರು, ಸದರ್ ಬಜಾರ್ ಪೊಲೀಸ್ ಠಾಣೆ ಇವರು ಸಹ ಆಗಮಿಸಲಿದ್ದಾರೆ. ಅದೇ ರೀತಿ ಡಾಕ್ಟರ್ ಶ್ರೀಮತಿ ನಂದಿತಾ ಎಂ ಎನ್, ಸಂತಾನೋತ್ಪತ್ತಿ ಮತ್ತು ಮಕ್ಕಳ ಆರೋಗ್ಯಾಧಿಕಾರಿಗಳು, ಆರೋಗ್ಯ ಇಲಾಖೆ, ರಾಯಚೂರು ಇವರು ಸಹ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಅದೇ ರೀತಿ ಶ್ರೀ ರಮಾಕಾಂತ್ ಎ ಎಸ್, ಪ್ರಧಾನ ಸಂಪಾದಕರು, ಟಿವಿ ಫೈವ್ ಬೆಂಗಳೂರು ಇವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಇನ್ನೋರ್ವ ಅತಿಥಿಗಳಾಗಿ ಯಾಪಲ್ದಿನ್ನಿಯ ಊರಿನ ಮುಖಂಡರಾಗಿರ್ತಕ್ಕಂಥ ಶ್ರೀಯುತ ರಾಸೇಕಪ್ಪ ಸಾವ್ಕಾರ್ ಇವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅದೇ ರೀತಿ Rotary assistant governor Mahalakshmi zone ರಾಯಚೂರಿನ ಆಗಿರ್ತಕ್ಕಂಥ ಶ್ರೀ ಕೆ ಲಕ್ಷ್ಮೀಕಾಂತ್ ರೆಡ್ಡಿ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಅದೇ ರೀತಿ ಖಾಸಗಿ ಶಾಲಾ ಶಿಕ್ಷಕರ ಸಂಘದ ಒಕ್ಕೂಟದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ರವಿ ಗೋಣಾಳ್ ಇವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀಯುತ ವಿಶ್ವನಾಥ್ ರೆಡ್ಡಿ ಅವರು ವಹಿಸಿಕೊಳ್ಳಲಿದ್ದಾರೆ. ದಯವಿಟ್ಟು ಎಲ್ಲಾ ಪತ್ರಿಕಾ ಮಾಧ್ಯಮದವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಲು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ವಿವಿಧ ಸಾಧಕರಿಗೆ doctor A P J Abdul Kalam ಪ್ರಶಸ್ತಿ ಮತ್ತು ಸಂಸ್ಥೆಯ ವಾರ್ಷಿಕೋತ್ಸವ ಸಮಾರಂಭವನ್ನು ರಾಯಚೂರಿನ ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಧನ್ಯವಾದಗಳು.
ಇಲ್ಲಿ ನೋಡಿ ಸರ್.